Good morning friends. ಇವತ್ತು ಹೊಸ ಅಧ್ಯಾಯ ಮುಂದುವರ್ಸೋಣ. ಈಗ ಹೇಳ್ತಾ ಇರುವ ಹೊಸ ನ್ಯೂ ಯೂನಿಟಲ್ಲಿ ಆಲ್ ಅಬೌಟ್ tenses ಇದೆ, ಹಾಗೆ ಕಂಡೀಷನಲ್ tenses ಇದೆ. ಇವುಗಳ ಬಗ್ಗೆ ಇನ್ನೂ ವಿಸ್ತಾರವಾಗಿ ಕಲಿಬೇಕು ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ, ಕಲಿಯಲೇಬೇಕು ಅಂತಲೂ ಕೂಡ ಹೇಳ್ತಾ ಇದ್ದೀನಿ. ಈಗ ನಾನು ಆಲ್ ಅಬೌಟ್ tenses ಅಂದರೆ ಎಲ್ಲ ಕಾಲಗಳ ಬಗ್ಗೆ ತಿಳಿಯೋಣ ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ಆಲ್ ಅಬೌಟು ಟೆನ್ಸಸಲ್ಲಿ ನಂಬರ್ 1ರಲ್ಲಿ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಹೇಳ್ತಾ ಇದ್ದೀನಿ. ನಿನ್ನೆ ನಾನು ರೋಮನ್ ನಂಬರು 1 ಮುಗಿಸಿದ್ದೀನಿ. ಇವತ್ತು ನಾನು ರೋಮನ್ ನಂಬರ್ 2 ಅಲ್ಲಿ, ರೋಮನ್ ನಂಬರ್ 2 ಅಲ್ಲಿ universal truths or external truths ಅಂದರೆ ನಿರಂತರ ಸತ್ಯಗಳು ಅಂತ ಅರ್ಥ ಬರುತ್ತೆ. ಅಂದರೆ ಕಾಲಾಂತರ ಕಾಲ ಕಾಲದಲ್ಲೂ ಇವುಗಳು ಬದಲಾವಣೆ ಆಗೋದೇ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಹಿಂದೆ ನಮ್ಮ ಪೂರ್ವಜರು ನೋಡಿದ್ರು, ಇವತ್ತು ಕೂಡ ನೋಡ್ತಾ ಇದ್ದೀವಿ. ಅದಕ್ಕೆ ಹೇಳ್ತಾ ಇರೋದು ಯೂನಿವರ್ಸಲ್ ಟ್ರೂತ್ಸು ಅನ್ಬೇಕಾಗುತ್ತೆ, ಹಾಗೆ ಎಕ್ಸ್ಟರ್ನಲ್ ಟ್ರೂತ್ಸು ಅನ್ಬೇಕಾಗುತ್ತೆ. ಇಲ್ಲಿ ಪ್ರಾರಂಭದಲ್ಲಿ ಫೈರ್ ಬರ್ನ್ಸ್ ಅಂದರೆ ಬೆಂಕಿಯು ಉರಿಯುತ್ತದೆ, ಇದು ಚೇಂಜ್ ಮಾಡೋಕ್ಕಾಗಲ್ಲ ಅಲ್ವಾ. Next one is water wets ಅಂದರೆ ನೀರು ಒದ್ದೆಯಾಗಿರುತ್ತದೆ ಅಂತಾಗುತ್ತೆ. ಇದು ಕೂಡ ಬದಲಾವಣೆ ಮಾಡಲಿಕ್ಕೆ ಆಗೋದೇ ಇಲ್ಲ ಅಂತ. ರಿವರ್ ಫ್ಲೋಸ್ ಅಂದರೆ ಕನ್ನಡದಲ್ಲಿ ನದಿಯು ಹರಿಯುತ್ತದೆ ಅಂತಾಗುತ್ತೆ. ರಿವರ್ ಅಂದರೆ ನದಿ, ನದಿಯು ಹರಿಯುತ್ತದೆ ಅನ್ನೋದು ಯಾವುದೇ ಬದಲಾವಣೆ ಯಾವಾಗಲೂ ಮಾಡಿಲ್ಲ, ಮಾಡೋಕ್ಕೆ ಆಗೋದೇ ಇಲ್ಲ. ಮುಂದುವರೆದು ಇನ್ವಿಸಿಬಲ್ ಏರ್ ಅಂದರೆ ಕನ್ನಡದಲ್ಲಿ ಗಾಳಿ ಅಗೋಚರ ಅಂತ ಆಗುತ್ತೆ. ಇದು ಕೂಡ ಬದಲಾವಣೆ ಮಾಡೋಕ್ಕಾಗಲ್ಲ. ಅದರಿಂದ ಇದಕ್ಕೆ ನಾನು ಯೂನಿವರ್ಸಲ್ ಟ್ರೂತ್ಸ್ ಅನ್ಬೇಕಾಗುತ್ತೆ ಅಥವಾ ಎಕ್ಸ್ಟರ್ನಲ್ ಟ್ರೂತ್ಸ್ ಅನ್ಬೇಕಾಗುತ್ತೆ. Truths, TRUTH, truth ಅಂದ್ರೆ ನಿಜ ಅಂತ ಆಗುತ್ತೆ, ಟ್ರೂತ್ಸ್ ಅಂದರೆ ಬಹುವಚನ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಕನ್ನಡದಲ್ಲಿ ನಿರಂತರ ಸತ್ಯಗಳು ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ರೋಮನ್ ನಂಬರ್ 3ಯಲ್ಲಿ for quoting poets and their great works. ಮತ್ತೆ ಮಾಡ್ತೀನಿ, for quoting poets and their great works ಅಂದರೆ ಕನ್ನಡದಲ್ಲಿ ಕವಿಗಳ ರಚನೆಗಳ ಉಲ್ಲೇಖ ಅಂತ ಆಗುತ್ತೆ. ಅಂದರೆ ಹೇಳಿಕೆ ಅಂತ ಆಗುತ್ತೆ, ಉಲ್ಲೇಖ ಅಂದರೆ ಹೇಳಿಕೆ ಅಂತ ಆಗುತ್ತೆ. ಈಗ ಮೊದಲನೇದಾಗಿ the poet says ಅಂದರೆ ಕವಿಯ ಉಲ್ಲೇಖ, ಅಂದರೆ ಕವಿ ಹೇಳಿದ್ದು ಅಂತ ಆಗುತ್ತೆ. ನಂತರ ಕಾಳಿದಾಸ ಸೈಸ್ ಅಂದರೆ ಕಾಳಿದಾಸನ ಉಲ್ಲೇಖ ಅಂತ ಆಗುತ್ತೆ ಅಥವಾ ಕಾಳಿದಾಸ ಹೇಳಿದಂತಾಗುತ್ತೆ. Next one is the Bhagavad Gita says ಅಂದರೆ ಭಗವದ್ಗೀತಾದ ಉಲ್ಲೇಖ ಅಂತ ಆಗುತ್ತೆ ಅಥವಾ ಭಗವದ್ಗೀತೆ ಹೇಳಿದಂತಾಗುತ್ತೆ. Next one Vedas says, Vedas says ಅಂದರೆ ವೇದಗಳ ಉಲ್ಲೇಖ ಅಂತ ಆಗುತ್ತೆ ಅಥವಾ ವೇದಗಳ ಹೇಳಿಕೆ ಅಂತಲೂ ಕೂಡ ಆಗುತ್ತೆ.
ಮುಂದುವರೆದು Roman number 4, dramatic present. Dramatic present ಅಂದರೆ ಸಂಭ್ರಮ ಅಥವಾ ಆಶ್ಚರ್ಯ ಅಂತಾಗುತ್ತೆ. ನೋಡ್ಕೊಳ್ಳಿ, ಪ್ರಾರಂಭದಲ್ಲಿ "Here comes the bus, here comes the bus" ಅಂದರೆ ಇದು ಆಶ್ಚರ್ಯ ಸೂಚಕ ವಾಕ್ಯ ಆಗುತ್ತೆ. ಆದ್ದರಿಂದ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಲ್ಲಿಗೆ ಬಸ್ ಬಂತು ಅಂತ ಹೇಳೋಕ್ಕಾಗುತ್ತೆ. Next one, "There goes the man" ಅಂದರೆ ಕನ್ನಡದಲ್ಲಿ ಮನುಷ್ಯ ಅಲ್ಲಿಗೆ ಹೋಗುತ್ತಾನೆ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು "There goes the man" ಅಂತ ಆಗುತ್ತೆ. ನೆಕ್ಸ್ಟ್ ಒನ್ ಇದು "How smiles, how she smiles" ಅಂದರೆ ಅವಳು ಹೇಗೆ ನಗುತ್ತಾಳೆ ಅಂತ ಆಗುತ್ತೆ. ಇದು ಕೂಡ ಎಕ್ಸ್ಕ್ಲಮೇಟ್ರಿ ಆಗುತ್ತೆ, ಎಕ್ಸ್ಕ್ಲಮೇಟ್ರಿ ಸೆಂಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Next one is "How he grins, how he grins" ಅಂದರೆ ಅವನು ಹೇಗೆ ಹಲ್ಲು ಕಿರಿಯುತ್ತಾನೆ ಅಂತಾಗುತ್ತೆ. ಇಲ್ಲಿ grins, GRINS ಅಂದರೆ ಕಿರಿಯುವುದು ಅಂತಾಗುತ್ತೆ. ಅದನ್ನೇ ಎಕ್ಸಾಂಪಲ್ ಮೂಲಕ ಹೇಳ್ತಾ ಇದ್ದೀನಿ. How he grins ಅಂದರೆ ಅವನು ಹೇಗೆ ಹಲ್ಲು ಕಿರಿಯುತ್ತಾನೆ ಅಂತಾಗುತ್ತೆ. ಮುಂದುವರೆದು ರೋಮನ್ ನಂಬರ್ 5 ಹೇಳ್ತಾ ಇದ್ದೀನಿ, ಹಿಸ್ಟಾರಿಕ್ ಪ್ರೆಸೆಂಟು ಅಂದರೆ ಕನ್ನಡದಲ್ಲಿ ಭೂತಕಾಲದಲ್ಲಿ ನಡೆದ ಘಟನೆಗಳು ಅಥವಾ ಚರಿತ್ರಾಂಶಗಳು ಅಂತಾಗುತ್ತೆ. ಇವುಗಳನ್ನ ಹೇಳ್ಬೇಕಾದ್ರೆ ನಾನು ಒಂದು ಸಣ್ಣ ಸ್ಟೋರಿ ಅಥವಾ ಚಿಕ್ಕ ಕಥೆ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಅದನ್ನು ಮುಂದೆ ನಾನು ಹೇಳ್ತಾ ಇದ್ದೀನಿ. ಹಿಸ್ಟಾರಿಕ್ ಪ್ರೆಸೆಂಟಲ್ಲಿ ಮುಂದೆ ಒಂದು ಕಥೆಯ ಮೂಲಕ ಹೇಳ್ತಾ ಇದ್ದೀನಿ. ಅಂದರೆ ಎಷ್ಟು I am informing you that through small story ಅಂತ ಹೇಳ್ತಾ ಇದ್ದೀನಿ. ಈ ಸ್ಟೋರಿಯ ಪ್ರಾರಂಭದಲ್ಲಿ ನೋಡ್ಕೊಳ್ಳಿ, Rustam and Sohrab fight fearlessly, sorry, fearlessly, sorry, fearlessly ಅಂತಾಗುತ್ತೆ. ಅದೇ ಕನ್ನಡದಲ್ಲಿ ರುಸ್ತಮು ಸೊಹ್ರಾಮು ತೀವ್ರವಾಗಿ ಜಗಳವಾಡ್ತಿದ್ರು ಅಂತಾಗುತ್ತೆ. ಅದನ್ನೇ ಮುಂದುವರೆದು "They don't know that they are father and sons" ಅಂದರೆ ಅವರಿಗೆ ತಂದೆ ಮಗ ಎಂದು ತಿಳಿದಿರುವುದಿಲ್ಲ ಅಂತಾಗುತ್ತೆ. ಅವರಿಗೆ ತಂದೆ ಮಗ ಎಂದು ತಿಳಿದಿರುವುದಿಲ್ಲ, ಆದರೂ ಅವರು ಇಬ್ಬರು ತೀವ್ರವಾಗಿ ಜಗಳವಾಡ್ತಿದ್ದರು ಅಂತಾಗುತ್ತೆ. ಮುಂದೆ Sohrab deals a heavy blow to Rustam. ಮತ್ತೆ ಹೇಳ್ತೀನಿ, Sohrab deals a heavy blow to Rustam ಅಂದರೆ ರುಸ್ತಮ್ಗೆ ಸೋಹ್ರಾಮು ಭಾರಿ ಹೊಡೆತ ಕೊಡ್ತಾ ಅಂತಾಗುತ್ತೆ. ಮುಂದುವರೆದು ರುಸ್ತಮು ಫಾಲ್ಸ್ ಡೌನ್ ಅಂದರೆ ರುಸ್ತಮು ಕೆಳಗೆ ಬೀಳುತ್ತಾನೆ ಅಂತಾಗುತ್ತೆ. ನಂತರ Sohrab takes a pity and gives Rustam a chance to fight.
ಮತ್ತೆ ಹೇಳ್ತೀನಿ, Sohrab takes pity and gives Rustam a chance to fight. ಅಂದರೆ ಅಲ್ಲಿ ಸೊಹ್ರಾಮು ಕರುಣೆ ತೋರಿ ರುಸ್ತಮ್ಗೆ ಹೋರಾಡಲು ಅವಕಾಶ ಕೊಡುತ್ತಾ ಅಂತಾಗುತ್ತೆ. ನಂತರ they fight again, ಅಂದರೆ ಮತ್ತೊಮ್ಮೆ ಅವರು ಮತ್ತೆ ಜಗಳ ಆಡ್ತಾರೆ ಅಂತಾಗುತ್ತೆ. ನಂತರ ಸೊಹ್ರಾಮು ಫಾಲ್ ಡೌನ್, ಅಂದರೆ ಸೊಹ್ರಾಮು ಕೆಳಗೆ ಬೀಳುತ್ತಾನೆ. ಪ್ರಾರಂಭದಲ್ಲಿ ರುಸ್ತಮ್ ಬಿದ್ದ, ಈಗ ಸೊಹ್ರಾಮ್ ಬೀಳ್ತಾನೆ ನೋಡ್ಕೊಳ್ಳಿ. Rustam does not give Sohrab any chance. Rustam does not give any chance to Sohrab. ಅಂದರೆ ರುಸ್ತಮು ಸೊಹ್ರಾಮ್ಗೆ ಯಾವುದೇ ಅವಕಾಶ ನೀಡುವುದಿಲ್ಲ, ಚಾನ್ಸ್ ಕೊಡೋದಿಲ್ಲ ಅಂತ ಹೇಳ್ತಿದ್ದೀನಿ ರುಸ್ತಮು. ಆದ್ದರಿಂದ Rustam kills Sohrab. Rustam his own son, ಅಂದರೆ ಅವನು ಸ್ವಂತ ಮಗ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ರುಸ್ತಮು ಸೋರಮನ್ನು ಕೊಲ್ಲುತ್ತಾನೆ ಅಂತ ಹೇಳೋಕ್ಕಾಗುತ್ತೆ. ಈ ಸ್ಟೋರಿ ಹೇಳಿದರ ಉದ್ದೇಶ ಹಿಸ್ಟಾರಿಕ್ ಪ್ರೆಸೆಂಟ್, ಅಂದರೆ ಚರಿತ್ರೆಯಲ್ಲಿ ಅಥವಾ ಹಿಂದೆ ನಡೆದ ಘಟನೆಗಳನ್ನ ನಾನು ಸರಳವಾಗಿ ಕಥೆಯ ಮೂಲಕ ಹೇಳಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಭೂತಕಾಲದಲ್ಲಿ ನಡೆದ ಘಟನೆಗಳನ್ನ ಹೇಳಿದ್ದೀನಿ, ಜೊತೆಗೆ ಚರಿತ್ರಾಂಶಗಳಂತ ಅಂತ ಅಂದ್ಕೊಳ್ಳಿ, ಅವುಗಳನ್ನು ಕೂಡ ಹೇಳಿದ್ದೀನಿ. ಇಲ್ಲಿ ಪ್ರಾರಂಭದಲ್ಲಿ ಪ್ರಮುಖವಾಗಿ ರುಸ್ತಮು ಅಂಡ್ ಸೋರಮು ಎನ್ನುವ ಇಬ್ಬರು ತಂದೆ ಮಗ ಇರ್ತಾರೆ. ಅವರು ಜಗಳ ಆಡ್ತಿರ್ತಾರೆ. ಕೊನೆಗೆ ತಂದೆ ರುಸ್ತಮು ಸೋರಮ್ನ ಕೊಲೆ ಮಾಡ್ತಾ ಅಂತ ಆಗುತ್ತೆ. ಕೊನೆಗೆ ರುಸ್ತಮ್ಗೆ ಗೊತ್ತಾಗುತ್ತೆ ಸೋರಮನವನು ಅವನ ಸ್ವಂತ ಮಗ ಅಂತ ಗೊತ್ತಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಕಥೆಯ ಮೂಲಕ ನಿಮ್ಗೆ ಹೇಳಿದ್ದೀನಿ. ಮುಂದುವರೆದು ರೋಮನ್ ನಂಬರ್ 6 ಅಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿ ಇನ್ ಟೈಮ್ ಕ್ಲಾಸಸ್ ಅಂದರೆ ಯಾವಾಗ, ವೆನ್ನು, ಆಫ್ಟರು, ಬಿಫೋರು ಇದ್ದಾಗ, ಅಂದರೆ ಇಂತಹ ಕಂಜಕ್ಷನ್ನ ಉಪಯೋಗ ಮಾಡಿಕೊಂಡು ನಾವು ಸೆಂಟೆನ್ಸು ಫಾರ್ಮ್ಯಾಟು ಮಾಡಲಿಕ್ಕಾಗುತ್ತೆ. ಅದು ಹೇಗೆ ಅಂತ ನಾನು ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. When it rains the farmers will be happy, ಅಂದರೆ ಮಳೆ ಬಂದಾಗ ರೈತರಿಗೆ ಸಂತೋಷವಾಗುತ್ತದೆ ಅಂತ ಹೇಳೋಕ್ಕಾಗುತ್ತೆ. Next one is when I die I want you to be by me. When I die I want you to be by me ಅಂದರೆ ನಾನು ಸಾಯುವಾಗ ನನ್ನ ಪಕ್ಕದಲ್ಲಿ ನೀನು ಇರಬೇಕು ಅಂತ ಡಿಮ್ಯಾಂಡ್ ಮಾಡ್ತಿರೋದು, ಡಿಮ್ಯಾಂಡು ಅಥವಾ ರಿಕ್ವೆಸ್ಟ್ ಮಾಡ್ತಿರೋದು ಅಂತ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. Next one is you come after 5 PM, ಅಂದರೆ ನೀನು ಸಂಜೆ 5 ಗಂಟೆ ನಂತರ ಅಂತ ಆಗುತ್ತೆ. ನಂತರ you wake up me before 6 AM, ಅಂದರೆ ನೀನು ಬೆಳಗ್ಗೆ 6 ಗಂಟೆಗೆ ಮೊದಲೇ ಎಬ್ಬಿಸುವಂತಾಗುತ್ತೆ.
ಅಥವಾ ನೀನು 6 ಗಂಟೆ, ನೀನು ಬೆಳಗ್ಗೆ 6 ಗಂಟೆಗೆ ಮೊದಲೇ ಏಳಿಸುವಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಇಂದು ಹೇಳಿದ ಎಲ್ಲ ವಿಷಯಗಳು, ಎಲ್ಲ information are concerned towards all about tenses ಅಂತ ಹೇಳ್ತಾ ಇದ್ದೀನಿ. ಇನ್ನು ಮುಂದುವರೆದ ಭಾಗ ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತಾಗಿರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಜೊತೆಗೆ ಬೆಳಗ್ಗೆ ಮತ್ತೆ ಸಿಗೋಣ. ಅಲ್ಲಿ ಕೂಡ English ಲ್ಲಿರುವ ಆಲ್ ಅಬೌಟು ಟೆನ್ಸಸ್, ಅಂದರೆ ಎಲ್ಲ ಕಾಲಗಳ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very very much.